ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು 8ನೇ ತರಗತಿಯ ಚತುರ್ಭುಜಗಳ ಪರಿಚಯ ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ನೋಡಿ, ಇವತ್ತಿನ ದಿವಸ ಈ ಲೆಕ್ಕವನ್ನ ಬಿಡಿಸೋಣ. ಪ್ರಶ್ನೆ ಹೇಗಿದೆ ನೋಡಿ. ಕೆಳಗೆ ಕೊಟ್ಟಿರುವ ಸಮಾಂತರ ಚತುರ್ಭುಜಗಳಲ್ಲಿ ಅವ್ಯಕ್ತ ಪದಗಳಾದ ಎಕ್ಸ್, ವೈ, ಝಡ್ಗಳ ಬೆಲೆ ಕಂಡುಹಿಡಿಯಿರಿ. ಹಾಗಾದ್ರೆ ಇಲ್ಲೊಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಯಾವುದು? ಸಮಾಂತರ ಚತುರ್ಭುಜ. ಹಾಗಾದ್ರೆ ಈ ಸಮಾಂತರ ಚತುರ್ಭುಜದಲ್ಲಿ ಎಕ್ಸ್, ವೈ, ಝಡ್ಗಳ ಬೆಲೆಗಳನ್ನ ಕಂಡುಹಿಡಿಬೇಕಾಗಿದೆ. ಹಾಗಾದ್ರೆ ಎಕ್ಸ್, ವೈ, ಝಡ್ಗಳ ಬೆಲೆಯನ್ನು ಕಂಡುಹಿಡಿಬೇಕಂದ್ರೆ ನಮಗೆ ಸಮಾಂತರ ಚತುರ್ಭುಜದ ಆ ಒಂದು ಗುಣಗಳು ಗೊತ್ತಿರಬೇಕು. ಹಾಗಾದ್ರೆ ಗುಣಗಳು ಏನಂದಾಗ ಅಭಿಮುಖ ಕೋನಗಳು ಸಮ ಇರ್ತವೆ, ಹೌದಾ? ಅಭಿಮುಖ ಕೋನಗಳು ಸಮ ಇರ್ತವೆ ಮತ್ತು ಅಂತರ್ಕೋನಗಳ ಮೊತ್ತ 180 ಡಿಗ್ರಿ ಆಗಿರ್ತದೆ. ಹಿಂಗಂದ್ರೆ ಏನಂದಾಗ ನೋಡಿ, ಇವು ಒಳಕೋನಗಳು 50 ಡಿಗ್ರಿ ಒಳಕೋನ, ಇದು ವಾಯ್ ಅನ್ನುವಂಥದ್ದು ಒಳಕೋನ, ಇದು ಏನಾಗಿದೆ ಎಕ್ಸ್ ಅನ್ನುವಂಥದ್ದು ಒಳಕೋನ ಆಗಿದೆ. ಹಾಗಾಗಿ ಇಲ್ಲಿ ನೋಡಿ, ಇವೆರಡು ಏನಾಗ್ತಾ ಇದಾವೆ? ಅಭಿಮುಖ ಕೋನಗಳಾಗ್ತಾ ಇದಾವೆ. ಯಾವ ಕೋನಗಳು? ಅಭಿಮುಖ ಕೋನಗಳು. ಆಮೇಲೆ 50 ಡಿಗ್ರಿ ಮತ್ತು ಎಕ್ಸ್ ಏನಾಗ್ತಾ ಇದೆ? ಅಂತರ್ಕೋನಗಳು ಆಗ್ತಾ ಇದಾವೆ. ಹಾಗಾಗಿ ಮೊದಲನೇದಾಗಿ ನಾವ್ ಏನ್ ಬರ್ಕೊಳ್ಳೋಣ ಅಂದ್ರೆ ಎಕ್ಸ್ ಪ್ಲಸ್ 50 ಡಿಗ್ರಿ. ನೋಡಿ, ಇಲ್ಲಿ ಎಕ್ಸ್ ಪ್ಲಸ್ 50 ಡಿಗ್ರಿ is equal to 180 degree. ಹಾಗಾದ್ರೆ ಇದಕ್ಕೆ ಕಾರಣ ಏನಂದ್ರೆ ಅಂತರ್ಕೋನಗಳ ಮೊತ್ತ ಅಂತೇಳಿ ಕರಿತಾ ಇದ್ದೀವಿ, ಹೌದಾ? ನೋಡಿ, ಈ ಕೋನ ಈ ಕೋನವನ್ನು ಕೂಡಿಸಿದಾಗ ನಮ್ಗೆ ಎಷ್ಟಾಗ್ತಾ ಇದೆ? 180 ಡಿಗ್ರಿ ಆಗ್ತಾ ಇದೆ. ಹಾಗಾದ್ರೆ ಇದರಿಂದ ನಾವು ಏನು ಕಂಡುಹಿಡಿಯಬಹುದು? ಎಕ್ಸ್ ಬೆಲೆಯನ್ನ ಕಂಡುಹಿಡಿಯಬಹುದು. ಎಕ್ಸ್ is equal to 180 degree. ಈ 50 ಡಿಗ್ರಿಯನ್ನ ಬಲಭಾಗಕ್ಕೆ ಕಳಿಸಿದಾಗ ಮೈನಸ್ 50 ಡಿಗ್ರಿ. ಹಾಗಾಗಿ 180 ಡಿಗ್ರಿಯಲ್ಲಿ 50 ಡಿಗ್ರಿಯನ್ನು ಕಳೆದಾಗ ಎಷ್ಟು ಬಂತು? 130 ಡಿಗ್ರಿ ಬರ್ತಾ ಇದೆ. ಹಾಗಾಗಿ ಎಕ್ಸ್ is equal to 130 degree. ಈಗ ಎಕ್ಸ್ ಡಿಗ್ರಿ ಎಕ್ಸ್ ಸಿಕ್ತು. ಹಾಗಾದ್ರೆ ಎಷ್ಟು? 130 ಡಿಗ್ರಿ. ಹಾಗಾಗಿ ನೆಕ್ಸ್ಟ್ ನೋಡಿ, X is equal to Y, X is equal to Y is equal to 130 degree. ನೋಡಿ, ಇಲ್ಲಿ ವೈ ಕೂಡ ಏನಾಗ್ತಾ ಇದೆ? 130 ಡಿಗ್ರಿ. ಯಾಕಂದ್ರೆ ಎಕ್ಸ್ is equal to Y, ಯಾಕಂದ್ರೆ ಇವೆರಡು ಏನಾಗ್ತಾ ಇದಾವೆ? ಅದಕ್ಕೆ ಕಾರಣ ಅಭಿಮುಖ ಕೋನಗಳು ಸಮ. ನೋಡಿ, ಒಂದು ಸಮಾಂತರ ಚತುರ್ಭುಜದಲ್ಲಿ ಇವೆರಡು ಅಭಿಮುಖ ಕೋನಗಳಾಗಿದ್ದಾವೆ. ಅಭಿಮುಖ ಕೋನಗಳು ಏನಿರ್ತವೆ? ಸಮವಾಗಿರ್ತವೆ. ಹಾಗಾಗಿ y is equal to 130 degree ಅಂತೇಳಿ ನಾವು ತಿಳ್ಕೊಬೇಕಾಗಿದೆ. ಈಗ ನೋಡಿ, ಎಕ್ಸ್ ಸಿಕ್ತು, ವೈ ಸಿಕ್ತು, ಇನ್ನೇನ್ ಬೇಕಾಗಿದೆ? ಜೆಡ್ ಬೇಕಾಗಿದೆ. ನೋಡಿ, ಜೆಡ್ ಅನ್ನ ಯಾವ ರೀತಿ ಅಂದಾಗ x is equal to Z ಆಗ್ತಾ ಇದೆ. ಯಾವ ರೀತಿಯಾಗಿ ಜೆಡ್ ಆಗ್ತಾ ಇದೆ? X is equal to Z is equal to 130 degree ಅಂತ ಬರ್ತಾ ಇದ್ದೀನಿ. ಹಾಗಾದ್ರೆ ಇಲ್ಲಿ ನೋಡಿ, ಇದೊಂದು ರೇಖೆ, ಇದೊಂದು ರೇಖೆ, ಹೌದಾ? ಇದೊಂದು ರೇಖೆ ಆಗಿದೆ. ಹಾಗಾಗಿ ನಾವಿಲ್ಲಿ ಏನು ಹೇಳ್ತಾ ಇದ್ದೀವಿ ಅಂದ್ರೆ ಇದು ಎಫ್ ಆಕಾರವನ್ನ ಹೊಂದಿದೆ. ಈ ರೀತಿಯಾಗಿ ನೋಡಿ, ಈ ರೀತಿ, ಈ ರೀತಿ. ಹಾಗಾಗಿ ಹೀಗಿದ್ದಾಗ ಇಲ್ಲಿದ್ದಂತ ಕೋನ ಇಲ್ಲಿದ್ದಂತ ಕೋನಕ್ಕ ಏನಾಗ್ತಾ ಇದೆ? ಸಮ ಆಗ್ತಾ ಇದೆ. ಇವುಗಳನ್ನ ನಾವು ಎಂತ ಕೋನಗಳು ಅಂತ ಕರಿತೇವೆ ಅಂದ್ರೆ ಅನುರೂಪ ಕೋನಗಳು. ಹಾಗಾಗಿ ಅನುರೂಪ ಕೋನಗಳು ಏನಾಗ್ತಾ ಇದಾವೆ? ಸಮವಾಗಿರ್ತವೆ. ಆದ್ದರಿಂದ ಅನುರೂಪ ಕೋನಗಳು ಸಮ. ಅಂದ್ರೆ ಇಲ್ಲಿಯೂ ಕೂಡ ಈ ಕೋನ ಇದೇ ಜಾಗದಾಗಿದೆ, ಇಲ್ಲಿ ಈ ಭಾಗದಲ್ಲಿಯೂ ಕೂಡ ಅದೇ ಜಾಗದಲ್ಲಿ ಇದೆ. ಹಾಗಾದ್ರೆ ಒಂದೇ ಜಾಗದಲ್ಲಿರುವಂತಹ ಕೋನಗಳು ಏನಾಗ್ತಾ ಇದಾವೆ? ಅನುರೂಪ ಕೋನಗಳು ಆಗ್ತಾ ಇದಾವೆ. ಹಾಗಾಗಿ ಆದ್ದರಿಂದ Z is equal to 130 degree. ಈ ರೀತಿಯಾಗಿ ಎಕ್ಸ್, ವೈ, ಜೆಡ್ ಗಳ ಬೆಲೆಗಳನ್ನ ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.